ಬೆಂಗಳೂರಿನಲ್ಲಿ ಭೀಕರ ಅಗ್ನಿ ದುರಂತಕ್ಕೆ ಐವರು ಬಲಿಯಾಗಿದ್ದಾರೆ. ನಗರ್ತಪೇಟೆಯ ಪ್ಲಾಸ್ಟಿಕ್ ಮ್ಯಾಟ್ ಅಂಗಡಿಯಲ್ಲಿ ಈ ಒಂದು ದುರಂತ ಸಂಭವಿಸಿದ್ದು. ಒಂದೇ ಕುಟುಂಬದ ನಾಲ್ವರು ಸೇರಿ ಒಟ್ಟು ಐವರು ಸಾವನ್ನಪ್ಪಿರೋದು. ಮೂವತ್ತೆಂಟು ವರ್ಷದ ಮದನ್, ಮೂವತ್ಮೂರು ವರ್ಷದ ಪತ್ನಿ ಸಂಗೀತ, ಎಂಟು ವರ್ಷದ ಮಿತೀಶ್, ಐದು ವರ್ಷದ ವಿಹಾನ್ ಸಾವನ್ನಪ್ಪಿರೋದು. ಇನ್ನು ಮತ್ತೊಂದು ಮಹಡಿಯಲ್ಲಿದ್ದಂಥ ಸುರೇಶ್ ಎಂಬಾತ ಕೂಡ ಸಾವನ್ನಪ್ಪಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸ್ಥಳಕ್ಕೆ ವಸತಿ ಸಚಿವ ಜಮೀರ್ ಅಹಮದ್ ಭೇಟಿಯನ್ನ ನೀಡಿದ್ದಾರೆ. ಮೃತರ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರವನ್ನ ಘೋಷಿಸಿದ್ದಾರೆ ಜಮೀರ್. ವೈಯಕ್ತಿಕವಾಗಿ ಐದು ಲಕ್ಷ ಪರಿಹಾರವನ್ನ ನೀಡಿದ್ದಾರೆ ಸಚಿವ ಜಮೀರ್. ನೋಡಿ, ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿದ್ರೆ ಇನ್ನು ಪಕ್ಕದ ಮಹಡಿಯ ಇನ್ನೋರ್ವ ವ್ಯಕ್ತಿ ಕೂಡ ಸಾವನ್ನಪ್ಪಿರುವಂತ ಘಟನೆ. ಇವತ್ತು ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಬೆಂಕಿ ಅವಘಡ ಸಂಭವಿಸಿತು. ಏನೋ ಸುಟ್ಟ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ ಹೇಳಿ ಕೆಳಗಿಳಿದು ಬರದ್ರ ಒಳಗಡೆನೆ ಮನೆಗೆ ಧಗಧಗನೆ ಹೊತ್ತು ಉರಿದಿದೆ. ಅದು ಪ್ಲಾಸ್ಟಿಕ್ ಮ್ಯಾಟ್ನ ಅಂಗಡಿ ಆಗಿದ್ರಿಂದ ಈ ಬೆಂಕಿಯನ್ನ ನಂದಿಸೋಕೆ ತೀರಾ ಕಷ್ಟ ಆಗಿದೆ. ಸತತ ಒಂಬತ್ತು ತಾಸುಗಳ ಕಾಲ ಕಾರ್ಯಾಚರಣೆ ಮಾಡಿದ್ರೂ ಕೂಡ ಕಂಟ್ರೋಲ್ಗೆ ಸಿಕ್ಕಿಲ್ಲ ಆ ಬೆಂಕಿಯ ತೀವ್ರತೆ ಅನ್ನೋದು. ಅಕ್ಕಪಕ್ಕದಲ್ಲೆಲ್ಲ ಹೊಂದಿಕೊಂಡಂತೆ ಬಿಲ್ಡಿಂಗ್ಸ್ಗಳಿದ್ದಿದ್ರಿಂದ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇತ್ತು. ಆಕ್ಸಿಜನ್ ಕೊರತೆ ಕೂಡ ಉಂಟಾಗಿತ್ತು. ಆಕ್ಸಿಜನ್ ಅನ್ನ ಬಳಕೆ ಮಾಡಿಕೊಂಡೇ ಕಾರ್ಯಾಚರಣೆ ಮಾಡಿದ್ರೂ ಕೂಡ ಕಾರ್ಯಾಚರಣೆ ತ್ವರಿತಗತಿಯಲ್ಲಾಗಿಲ್ಲ, ಸ್ವಲ್ಪ ಹಿನ್ನಡೆ ಆಗಿದೆ. ಇದೀಗ ಸಿಗ್ತಾ ಇರುವ ಮಾಹಿತಿಯ ಪ್ರಕಾರ ನಾಲ್ವರು ಒಂದೇ ಕುಟುಂಬದವರು ಮತ್ತು ಇನ್ನೋರ್ವ ವ್ಯಕ್ತಿ, ಟೋಟಲ್ ಆಗಿ ಐದು ಮಂದಿ ಈ ಒಂದು ಅಗ್ನಿ ಅವಘಡದಲ್ಲಿ ಸಾವನ್ನಪ್ಪಿದ್ದಾರೆ. ಸೊ ಬೆಂಕಿ ಹೆಂಗ್ ಹೊತ್ಕೊಳ್ತು? ಈಗ ಸದ್ಯಕ್ಕೆ ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳ್ತಾ ಇದ್ದಾರೆ, ಬಟ್ ನಿಖರವಾದಂತ ಮಾಹಿತಿ ಸಿಗ್ಬೇಕಾಗತ್ತೆ. ಇದು ಪ್ಲಾಸ್ಟಿಕ್ನ ಮ್ಯಾಟ್ ಅಂಗಡಿ ಆಗಿದ್ರಿಂದ ಒಂದು ಚಿಕ್ಕ ಬೆಂಕಿಯ ಕಿಡಿ ಹೊತ್ಕೊಂಡಿದ್ದೆ, ಧಗ ಧಗನೆ ಇಡೀ ಬಿಲ್ಡಿಂಗ್ ಹೊತ್ಕೊಂಡು ಉರಿದಿದೆ. ಅದಲ್ಲದೆ ಈ ಮನೆಯ ಮಾಲೀಕ ಮನೆಯಿಂದ ಕೆಳಗ್ ಬಂದಿದ್ದಾರೆ, ಏನೋ ಸುಟ್ಟ ಸ್ಮೆಲ್ ಬರ್ತಾ ಇದೆ ಅಂತ. ಬಟ್ ಮನೆಯನ್ನ ಲಾಕ್ ಮಾಡ್ಕೊಂಡು ಬಂದಿದ್ರಿಂದ ಮನೆ ಒಳಗಡೆ ಇದ್ದ ನಾಲ್ವರು ಸಾವನ್ನಪ್ಪಿದ್ದಾರೆ.
ರಾತ್ರಿ ಮಧ್ಯರಾತ್ರಿ ಮೂರು ಗಂಟೆಗೆ ಆ ಶಾರ್ಟ್ ಸರ್ಕ್ಯೂಟ್ ಅಂತಲೂ ಗೊತ್ತಿಲ್ಲ, gas cylinder gas cylinder blast ಆಗಿದೆ ಅಂತ ಗೊತ್ತಿಲ್ಲ, ಇನ್ನೂ ಐಡೆಂಟಿಫೈ ಆಗಿಲ್ಲ ಯಾವುದಿಂದ ಈ ಅನಾಹುತ ಆಗಿದೆ ಅಂತ ಹೇಳ್ಬಿಟ್ಟು. ಇವತ್ತು ಇಬ್ಬರು ಅದರಲ್ಲಿ ಸತ್ತಿದ್ದಾರೆ, ಅದರಲ್ಲಿ ಮದನು ಮತ್ತು ಸುರೇಶ್. ಆಮೇಲೆ ಎರಡು ರೂಮಲ್ಲೇ ಜಾಸ್ತಿ ಅನಾಹುತ ಆಗಿರೋದಲ್ಲಿ, ಸುರೇಶ್ ಮನೆಯಲ್ಲಿ ಮತ್ತು ಮದನ್ ಮನೆಯಲ್ಲಿ. ಸುರೇಶ್ ಒಬ್ಬನೇ ಮನೆ, ಆ ಮನೆಯಲ್ಲಿ ಸುರೇಶ್ ಒಬ್ಬರೇ ಇದ್ದಿದ್ದು. ಅದೇ ಹೇಳ್ತಾ ಇಲ್ಲ, ಈಗ ಆಗಿದೆ, ಈಗ ಈಗ ಅನಾಹುತ ಆಗಬಾರ್ದಾಗಿತ್ತು, ಅನಾಹುತ ಆಗಿದೆ. ಮೊನ್ನೆ ಮುಖ್ಯಮಂತ್ರಿನೂ ಬಂದು ಹೋಗಿದ್ದಾರೆ. ಭಾಳ ಜನ ಸ್ನೇಹಿತರು ಅಲ್ಲಿ ಹೇಳ್ತಾಯಿದ್ರು, ಅವರು ಭಾಳ ಬ ಭಾಳ ಬಡವರಿದ್ದರು ಅವರು, ದಯಮಾಡಿ ಅವ್ರಿಗೆ ಸರ್ಕಾರ ವತಿಯಿಂದ ಸಹಾಯ. ಈಗ ಅವ್ರಿಗಂತೂ ನಾವು ತರಕ್ಕೆ ಸಾಧ್ಯ ಆಗಲ್ಲ, ಈಗ ಹೋಗೋರು ಹೋಗ್ಬಾ ಘಟನೆ ಆಗಬಾರ್ದಾಗಿತ್ತು, ಘಟನೆ ಆಗಿದೆ.
ಆ ಸರ್ಕಾರ ವತಿಯಿಂದ ಅದೇನು ಪರಿಹಾರ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿ ಏನೋ ಬೆಳಗ್ಗೆ ಘೋಷಣೆ ಮಾಡಿದಾರಲ್ಲೋ ಗೊತ್ತಿಲ್ಲ, ಅದಂತೂ ಸರ್ಕಾರ ವತಿಯಿಂದ ಕೊಡ್ತಾರೆ. ಆ ಕುಟುಂಬಕ್ಕೆ ಯಾರು ಮದನ್ ಕುಟುಂಬ ಭಾಳ ಬಡತನ ಅಂತ ಇಲ್ಲಿ ಲೋಕಲ್ ಅವ್ರು ಹೇಳ್ತಾಯಿದ್ರು. ಅವರು ಮತ್ತು ಸುರೇಶು ಅಷ್ಟೇ, ಅವನು ಭಾಳ ಬಡತನ ಅಂತ. ಆ ಥರ ನೋಡಿಬಿಟ್ಟು ನನ್ನ ಕಡೆಯಿಂದ ಒಂದೊಂದು ಕುಟುಂಬಕ್ಕೆ ಒಂದೊಂದು ಐದೈದು ಲಕ್ಷ ಕೊಡಬೇಕಂತ ನಾನು ತೀರ್ಮಾನ ಮಾಡಿದೆ. ಅದೇ ಹೇಳ್ತಾ ಇಲ್ಲ, ಈಗ ಆಗಿದೆ, ಈಗ ಈಗ ಅನಾಹುತ ಆಗಬಾರ್ದಾಗಿತ್ತು, ಅನಾಹುತ ಆಗಿದೆ.